ನಮಸ್ಕಾರ ಎಲ್ರಿಗೂ, welcome back to my channel. So ಇವಾಗ ನಾನು ಊರಿಗೆ ಹೊರಟಿದ್ದೀನಿ. ಆ್ಯಕ್ಚುಲಿ ನಮ್ಮ ತೋಟಕ್ಕೆ ಹೊರಟಿದ್ದೀನಿ. ಸೊ ಬೆಳಗ್ಗೆ ಒಂದು ಐದು ಮುಕ್ಕಾಲು ಹಾಗೆ ಬಿಟ್ಟಿದ್ದು, ಆಲ್ಮೋಸ್ಟ್ ಊರಿಗೆ ರೀಚ್ ಆಗ್ತಾ ಇದ್ದೀನಿ. ಆ್ಯಕ್ಚುಲಿ ಬಸ್ಸಲ್ಲಿ ಹೋಗ್ತಾ ಇರೋದು. ಒಂದು ಹತ್ತು ಹತ್ತುವರೆ ಅಷ್ಟರಲ್ಲಿ ನಾನು ರೀಚ್ ಆದೆ. ಆ್ಯಂಡ್ ನಮ್ಮ ತೋಟದಲ್ಲಿ ಈ ಸಲ ನಾವು ಮೆಣಸಿನ್ಕಾಯಿ ಗಿಡ ಹಾಕಿದ್ವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮೆಣಸಿನ್ಕಾಯಿ. ಸೊ ಇದನ್ನೆಲ್ಲ ಸ್ವಲ್ಪ ಆರ್ಡರ್ ಇತ್ತು ಅಂತ ಫುಲ್ ಕೀಳ್ತಾ ಇದ್ದೀವಿ. ಆಲ್ಮೋಸ್ಟ್ ಒಂದು ಟೂ ಅವರ್ಸ್ ಅಷ್ಟೇ ನಾನು ಅಲ್ಲಿರೋಕ್ಕಾಗಿ ಆಗಿದ್ದು, because return ಅವತ್ತೇ ಬೆಂಗಳೂರಿಗೆ ಬರಬೇಕಾಗಿತ್ತು. ನಾನು ತೋರಿಸ್ತೀನಿ ಎಷ್ಟು ನಾವು ಮೆಣಸಿನ್ಕಾಯಿ ಹಾರ್ವೆಸ್ಟ್ ಮಾಡ್ಕೊಂಡ್ವಿ ಅಂತ, ಎಷ್ಟು ಆ್ಯಂಡ್ ಎಷ್ಟು ಗಿಡಗಳಿದೆ ನಿಮಗೆ ತೋರಿಸ್ತೀನಿ. ಆ್ಯಂಡ್ ತುಂಬ ಬಿಸಿಲಾಗಿತ್ತು. ತುಂಬ ಬಿಸಿಲಲ್ಲಿ ಆ್ಯಕ್ಚುಲಿ ತುಂಬ ಈ ಥರ ಮೆಣಸಿನ್ಕಾಯಿ ಎಲ್ಲ ಕೀಳೋದು ಸ್ವಲ್ಪ ಕಷ್ಟ. ನೋಡಿ ಅಲ್ಲಿವರೆಗೂ ಇದೆ ಮೆಣಸಿನ್ಕಾಯಿ. ಸೊ ನಾವೊಂದು ಎರಡು ರೋ ಅಷ್ಟೇ ನಾವು ಹಾರ್ವೆಸ್ಟ್ ಮಾಡ್ಕೊಂಡಿದ್ದು. ಅಷ್ಟಕ್ಕೆ ಎಷ್ಟಾಯಿತು ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ ಇಷ್ಟೊಂದಾಗಿದೆ, ಆಲ್ಮೋಸ್ಟ್ ಫಿಫ್ಟೀನ್ ಕೆ ಜೀಸ್ ಆಗಿದೆ ನೋಡಿ ಈ ಥರ. ಆ್ಯಂಡ್ ಹಳ್ಳಿನಲ್ಲಿ ಆ್ಯಕ್ಚುಲಿ ಈ ಥರ ತೋಟದಲ್ಲಿ ಯಾವ್ದಾದ್ರು ಒಂದು ಮನೆ ಇದ್ದರೆ ಅಥವಾ ಈ ಥರ ಗ್ರೀನ್ರಿ ನೋಡ್ಕೊಂಡು ಆರಾಮಾಗಿ ಇರ್ಬೋದು. ಒಂಥರ ಟೆನ್ಷನ್ ಫ್ರೀ ಅಂತಲೇ ಅನ್ಸುತ್ತೆ ಅಲ್ಲಿ ಹೋದಾಗ. ನೋಡಿ ಎಷ್ಟು ಚೆನ್ನಾಗಿದೆ. ಆ್ಯಂಡ್ ಇದು ಇನ್ನೊಂದು ತೋಟ. ಇದರಲ್ಲಿ ನಮ್ಮದು ಅಡಿಕೆ ಮತ್ತು ತೆಂಗು ಎರಡೂ ಇದೆ. ಅದ್ರ ಜೊತೆ ಹಿಂದೆಗಡೆ ಪಪಾಯ ಹಾಕಿದ್ದಾರೆ. ಇಲ್ಲಿ ನೋಡಿ ಪಪಾಯ ಅಂತೂ ಒಂದೊಂದು ಗಿಡದ ಸ್ಟೆಮ್ ತುಂಬ ದಪ್ಪ ಇದೆ ಆ್ಯಂಡ್ ತುಂಬ ಉದ್ದ ಬೆಳೆದಿರೋದ್ರಿಂದ ಪಪಾಯನ ಕೀಳಕ್ಕೆ ಕೂಡ ಆಗ್ತಾ ಇಲ್ಲ. ನೋಡಿ ಇಲ್ಲಿ ಎರಡು ಪಪಾಯ ಗಿಡಗಳು ಒಟ್ಟಿಗೆ ಇದೆ. ಒಂದು ಐದಾರು ಗಿಡ ಇರ್ಬೋದು. ಆ್ಯಂಡ್ ಪ್ರತಿಯೊಂದು ಗಿಡದಲ್ಲೂ ನೋಡಿ ಎಷ್ಟೊಂದು ಬ್ರಾಂಚಸ್ ಇದೆ. ಆ್ಯಂಡ್ ಎಲ್ಲ ಬ್ರಾಂಚಸಲ್ಲೂ ತುಂಬ ಪಪಾಯ ಆಗಿದೆ. ಬಟ್ ಇನ್ನೂ ಯಾವುದೂ ಹಣ್ಣಾಗಿಲ್ಲ. ಸೊ ಯಾವುದನ್ನು ನಾನು ಪಪಾಯ ಹಾರ್ವೆಸ್ಟ್ ಮಾಡ್ಕೊಳ್ಳಿಲ್ಲ. ಆ್ಯಂಡ್ ಎಲ್ಲ ತುಂಬ ಮೇಲೇ ಇತ್ತು ನೋಡಿ, ತುಂಬ ಉದ್ದ ಬೆಳೆದ್ಬಿಟ್ಟಿದೆ ಎಲ್ಲ ಮರಗಳೂ. ಆ್ಯಂಡ್ ಈ ತೋಟದಲ್ಲಿ ಸ್ವಲ್ಪ ಅಡಿಕೆ ಮರಗಳು ಒಂಚೂರು ಚಿಕ್ಕದಾಗಿದೆ. ತೆಂಗಿನ ಮರ ಸ್ವಲ್ಪ ಹಳೆ ತೆಂಗಿನ ಮರಗಳೇ ಈ ತೋಟದಲ್ಲಿ. ನೋಡಿ ಅಷ್ಟು ಮೇಲಿದೆ. ತುಂಬ ಬಿಸಿಲಿರೋದ್ರಿಂದ ನಂಗೆ ತುಂಬ ಸರಿಯಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ಅನಿಸುತ್ತೆ. ಇನ್ನು ಈವ್ನಿಂಗ್ಸ್ ಅಥವಾ ತುಂಬ ಬೆಳಗ್ಗೆನೇ ಹೋಗಿದ್ರೆ ಇನ್ನೂ ಚೆನ್ನಾಗಿ ಇರ್ತಿತ್ತು. ಆ್ಯಂಡ್ ಈ ತೋಟದೊಳಗೆಲ್ಲ ಬಂದರೆ ಚಿಕ್ಕ ಚಿಕ್ಕ ಮುಳ್ಳಿರುತ್ತೆ, ಅದು ಎಷ್ಟು ತುಂಬ ಚೆನ್ನಾಗಿ ಚುಚ್ಕೊಳತ್ತೆ. ನಾನು ತೋರಿಸ್ತೀನಿ ಎಷ್ಟೆಲ್ಲ ಚುಚ್ಕೊಂಡಿದೆ ಅಂತ. ಇಲ್ಲಿ ನೋಡಿ, ಇದನ್ನು ಬಿಡಿಸೋದೇ ಆ್ಯಕ್ಚುಲಿ ಒಂದು ದೊಡ್ಡ ಟಾಸ್ಕ್ ಆ್ಯಕ್ಚುಲಿ. ಇಷ್ಟೊಂದು ಮುಳ್ಳೆಲ್ಲ ಚುಚ್ಕೊಂಡಿತ್ತು ಅಲ್ಲಿಂದ ಅಲ್ಲಿಗೆ ಹೋಗೋಷ್ಟರಲ್ಲಿ. ಸೊ ನಿಧಾನಕ್ಕೆ ಅದೆಲ್ಲ ರಿಮೂವ್ ಮಾಡ್ಕೊತೀನಿ. ಆ್ಯಂಡ್ ಇದು ನಮ್ಮ ಹಲಸಿನ ಮರ. ಇದು ಟೂ ಇಯರ್ಸ್ಗೆ ಒಂದ್ಸಲ ಹಲಸಿನ ಹಣ್ಣು ಬಿಡೋದು. ಸೊ ಈ ವರ್ಷ ಅಷ್ಟು ಹಲಸಿನ ಹಣ್ಣು ಬಿಟ್ಟಿಲ್ಲ, ಲಾಸ್ಟ್ ಇಯರ್ ಬಿಟ್ಟಿತ್ತು. ಸೊ ಈ ಚಿಕ್ಕ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂತೀನಿ. Thank you so much for watching.